ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೀವು. ನಾವು ಕೂಡ ಆರಾಮದೀವ್ರಿ. ಇವತ್ತಿನ ಸ್ಪೆಷಲ್ ಏನೈತಪ್ಪ ಅಂದ್ರೆ
ರವಾದಿಂದ ಕರ್ದಂಟು ಯಾವ ಥರ ಮಾಡೋದಂತೇಳಿ ಇವತ್ತ ಹೇಳಕ್ ಇಷ್ಟಪಡ್ತೀನಿ ರೀ. ಇವಾಗ ಅದಕ್ಕೆ ಏನತ್ತೈತಿ, ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ.
ಎಲ್ಲರೂ ಏನಂತಿರ್ಲೆ ಪುಟಾಣಿ ಹಿಟ್ಲೆ ಕರದಂಟು ಮಾಡ್ತಾರೆ. ನಾವೇನಂತಿರ್ಲೆ ಸಣ್ಣ ರವಾ ತೊಗೊಂಡ ಕರದಂಟು ಮಾಡಾಕತ್ತೀವಿ. ಅದು ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ತಂದ ನೋಡೋಣ್ರಿ. ಮತ್ತು ಎಲ್ಲರೂ ಏನಂತಿರ್ಲೆ ಈ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ, ಎಲ್ಲ ಡಿಟೇಲ್ ಆಗಿ ಗೊತ್ತಾಕೈತಿ ಹೆಂಗಿಲ್ಲ. ಬರ್ರಿ ನೋಡೋಣ್ರಿ. ಏನು ಮಾಡತ್ತಿ?
ರವಾ ಕರ್ದಂಟು.
ರವಾದ ಕರ್ದಂಟು.
ನಾನು ಈ ನೋಡ್ರಿ, ಈ ಬಟ್ಲೆ ದೀಡ್ ಬಟ್ಲ ಆಗಷ್ಟ ರವಾ ತಗೊಂಡನು. ಒಂದ್ ದೀಡ್ ಬಟ್ಲಾಗಷ್ಟ ರವಾ ತಗೊಂಡೇನ್ರಿ.
ಏನೇನು ತಗೊಂಡೆ? ಇನ್ನೇನು ಹೇಳು. ದೀಡ್ ಬಟ್ಲ, ಎರಡು ಒಂದೂವರೆ ಬಟ್ಲ.
ಹಾ, ಈ ಬಟ್ಟಲೆ ಒಂದೂವರೆ ಬಟ್ಲ.
ಈ ಬಟ್ಟಲ್ಲೇ ಒಂದೂವರೆ ಬಟ್ಲ
ಹಾ, ಆಮೇಲೆ ಒಂದ್ ಬಾಟ್ಲಿ ಏನಷ್ಟಲ ಸಕ್ರೆ ತಗೊಂಡೇನಿ.
ಸಕ್ಕರೆ ತಗೊಂಡಿ.
ಇವಾಗ ಏನ್ ಮಾಡ್ಬೇಕಂದ್ರೆ ಇದನ್ನ ಇವಾಗ ಹುರ್ಕೊಂಡ್ರಿ.
ಹುರಿಬೇಕನ?
ಹಾ, ತುಪ್ಪದಾಗ ಹುರಿಬೇಕ.
ಓಕೆ. ತುಪ್ಪ ತುಪ್ಪ ಐತನ?
ಐತ್ರಿ ತುಪ್ಪ.
ಈಗ ಒಳ್ಳೆ ಸ್ಪೆಷಲ್ ಮಾಡಾಕತ್ತೀಯ?
ಗಣಪತಿಗೆ.
ಗಣಪತಿ ಸ್ಪೆಷಲ್ ತುಪ್ಪ ಹಾಕಕತ್ತಾಳ ನೋಡ್ರಿ. ಒಂದು ಚಮಚೆ ಆಗಟ್ಟ ತುಪ್ಪ, 2 ಚಮಚೆ ಹಾಕತ್ತೆ. ಅದು
ಚಲೋ ತಂಗಿ ತುಪ್ಪದಾಗ ಹುರಿದ್ರ.
ತುಪ್ಪದಾಗ ಏನೈತಿ ಚಲೋ ಹುರಿಬೇಕು. ಈಗೇನ ಸ್ಪೆಷಲ್ ಮಾಡಾಕತ್ತಿ?
ಸ್ಪೆಷಲ್ ಅಂತಂದ್ರ ರೀ ಗಣಪತಿ ಸಲಿಗ್ರಿ. ಗಣಪತಿಗೆ ಒಂದ್ ಸ್ವಲ್ಪ ಎಲ್ಲಾ ತರ ಸ್ವೀಟ್ ಮಾಡಿಡ್ಬೇಕಂತ ಹೇಳ್ಕೇಶಿಂದ ಮಾಡ್ಲಾಕತ್ತೀನ್ರಿ.
ಗಣಪತಿಗೆ ಸ್ವೀಟ್.
ಹ್ಮ್
ಗಣಪತಿ ಹಬ್ಬ ಬಂತಲ್ಲ, ಇನ್ನೇಂತ 2 ದಿನ ಶನಿವಾರ ದಿವಸ ಐತಿ.
ಹ್ಮ್ ಹ್ಮ್ ಹ್ಮ್
ಗಣಪತಿಗೆ ಆಗಿ ಗಣಪತಿಗೆ ಏನೈತಿ ಸ್ವೀಟ್ ಮಾಡಾಕತ್ತಿ ಅಂದಾಗತ್ತ.
ಹ್ಮ್ ಹ್ಮ್
ರವಾದ ಕರ್ದೆಂಟು ನೋಡೋಣ ಬರ್ರಿ. ರವಾದ ಕರ್ದೆಂಟು ಹೆಂಗೆ ಆಕತಿ ಹೆಂಗಿಲ್ಲ ನೋಡೋಣ್ರಿ. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ತೋರಿಸಿ ಕೊಡಾಕತ್ತಾರ. ನೀವು ಕೂಡ ವೇಟ್ ಮಾಡಬೇಡ್ರಿ, ನೋಡ್ರಿ ನನ್ನ ವಿಡಿಯೋ ಕೊನೆವರೆಗೆ ನೋಡ್ರಿ. ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅನ್ನೋದು ನಿಮಗೂ ಗೊತ್ತಾಕತಿ. ನೀವು ಕೂಡ ಮಾಡಾಕತ್ರಿ.
ಎಲ್ಲ ಕಡ್ಲಿ ಇಡ್ಲಿ ಅದು ಜಾಸ್ತಿ ಮಾಡ್ತಾರ್ರಿ.
ಇದೇ ಹಾಂ, ಕಡ್ಲಿ ಇಟ್ಲೆ ಮಾಡ್ತಾರೋ ಮತ್ತು ಪುಟಾಣಿ ಮಾಡ್ತಾರ.
ಹ್ಮ್
ಇದೇನೈತಿ ಡಿಫ್ರೆಂಟಾಗಿ ಒಂದು ಸ್ವಲ್ಪ ರವಾದಿ ಮಾಡಾತಿದಿ.
ಹ್ಮ್
ಯಾವ ರವಾ ತೊಗೊಲತ್ತಿ ತೊಗೊಂಡು?
ಉಂಡಿ ರವಾ, ಉಂಡಿ ಕಟ್ಲಕ್ಕ ಸಣ್ಣ ರವಾ.
ಸಣ್ಣ ರವಾ, ಬಾಂಬೆ ರವಾ ಆತಾರ್ಲೆ ಸಣ್ಣ ರವಾ ತೊಗೊಂಡಾಳು. ನಮ್ಮ ಹಳ್ಳಿ ಭಾಷೆ ಒಳಗೆ ಏನೈತಿ ಉಂಡಿ ರವಾ ಅಲ್ಲ ತಾಳಗೆ ಸಣ್ಣ ರವಾ ನೋಡ್ರಿ. ಹುರಿದೈತಿ ಎಲ್ಲ ರವಾ ಚಲ್ತಂಗೆ. ಯಾವ ರೀತಿ ಹುರ್ಕೋಬೇಕು ರವಾ ಇದನ್ನು?
ಸ್ವಲ್ಪ ಕೆಂಪ್ ಆಗೋ ತನಕ ಹುರಿಬೇಕ್ರಿ. ಈ ಥರ ನೋಡ್ರಿ ಒಂದ್ ಸ್ವಲ್ಪ.
ಕೆಂಪಂಗೆ ಈ ರೀತಿ ಕೆಂಪಾಗೋವರೆಗೆ ಹುರಿಬೇಕು.
ಹ್ಮ್
ರವಾ ಹುರಿದಾಯ್ತು. ಮತ್ತಿನ್ನೇನು ಮಾಡ್ಬೇಕತಿ?
ಈಗ ಈಗ ಏನ ಪಾಕ್ ಮಾಡ್ಕೊಂಡ್ರಿ.
ಇದರ ಪಾಕ ಸಕ್ಕರೆ.
ನೋಡ್ರಿ, ನಾನು ಒಂದ್ ಬಾಟ್ಲಾಗಷ್ಟ ಸಕ್ಕರೆ ತೊಗೊಂಡೇನು, ಇವಾಗ ಹಾಕ್ತಾನ. ಒಂದ್ ಅರ್ಧ ಬಟ್ಲ, ಇದ ಬಟ್ಲಿ ಒಂದ್ ಅರ್ಧ ಬಾಟ್ಲಿ ನೀರು,
ನೀರ ಎಷ್ಟು ತೊಗೊಂಡು ನೀರ?
ಅರ್ಧ ಬಾಟ್ಲಿ.
ಅರ್ಧ ಬಟ್ಲ ನೀರ.
ಸಕ್ಕರೆ ಮುಗಿತು.
ಸಕ್ಕರೆ ಮುಳುಗುವ ಅಷ್ಟು. ಹಾಂ, ಸಕ್ಕರೆ ಮುಳುಗೈತ್ಲೆ.
ಹ್ಮ್ ಹ್ಮ್
ನಮ್ಮ ಅಮೃತ ಬರೋ ಟೈಮ್ ಆತು ಶಾಲೆಯಿಂದ. ಆಕೆ ಬರೋಕ್ಕಿಂತ ಮುಂಚೆ ಏನಂತೆ ಎಲ್ಲ ಮಾಡಿ ರೆಡಿಯಾಗಿರ್ಬೇಕು. ಹುಡುಗರು ಗಣಪತಿ ಹಾಕ್ಬೇಕಂತಂದ ಭಾಳ ಪ್ರಯತ್ನ ಮಾಡಾಕತ್ತಾವು.
ಹಾಡ್ಲಾಕತ್ತಾರಲೇ ಈಗ.
ಹಾಕ್ಲಾತಾರ, ಬಾಮುನಿಂದ್ರ ಸಾತಾರ. ಇದು ಪಾಕ ಹೆಂಗ ಒಂದೇಳಿ ಬರ್ಬೇಕನ್ ಇದು? ಮತ್ತು ಇದಕ್ಕೆ ಏನಾರ ಇದು ಅಷ್ಟು ಹಾಕೋದು, ಮತ್ತು ಏಲಕ್ಕಿ ಏನಾರ ಹಾಕ.
ಯಾಲಕ್ಕಿ ಒಂದು ಸ್ವಲ್ಪ ಹಾಕೋದ್ರಲ್ಲ.
ಪಾಕ ಬರ್ತಕ ಏನೈತಿ ವೇಟ್ ಮಾಡೋಣ. ರೆಡಿ ಆಗೈತಿ. ರವಾ ಅದ್ರ ಹಾಕಿ ಮಾಡೋದನ್ನ.
ಎಣ್ಣೆ ಹಚ್ಬೇಕು ಮತ್ತೆ ತುಪ್ಪಾರ ಹಾಕೊಂಡು.
ಈ ಕಡೆ ಒಂದು ಸ್ವಲ್ಪ ತಾಟಿಗೆ ಎಣ್ಣೆ ಹಚ್ಕೊಂಡಿಡೋಣ್ರಿ. ಬಿಡ್ಬೇಕನ್ನದ ಹಿಡ್ಕೋಬಾರ್ದು ಅಲ್ಲಿವರೆಗೆ.
ಹ್ಞೂ ಹಿಂಗೆ ಹಿಡ್ಕೋಬಾರ್ದು ನೋಡಿ, ಹಿಂಗೆ ಬಿಡ್ಬೇಕು.
ಹಾಂ, ರೆಡಿ ಆಯ್ತಾನ? ರೆಡಿ ಆಕತ್ತಿಲ್ಲ, ಬಿಡ್ಲಾದತ್ತೆ.
ಹ್ಞೂ.
ಇನ್ನೊಂದು ಸ್ವಲ್ಪ ಇದ್ರ ಮ್ಯಾಲೆ ಹಾಕಕ್ಕ ಕೊಬ್ಬರಿ ತೊಗೊಂಡ್ರೆ ಕೊಬ್ಬರಿ ತುರಿ,
ಹಾಂ, ಸಣ್ಣ ಮಾಡಿಟ್ಟನ್ರಿ.
ಇಲ್ಲಿ ಕೊಬ್ಬರಿ ತುರಿ ಕೂಡ ತೊಗೊಂಡೈತಿ ನೋಡ್ರಿ, ಮ್ಯಾಲೆ ಹಾಕಬೇಕು. ಅದು ಮತ್ತೆ ಸ್ವಲ್ಪ ಟೇಸ್ಟ್ ಬರ್ತೈತಿ. ನಾವು ಮೊದಲಿಗೆ ಏನು ಮಾಡಿದೀವಿ, ರವಾ ಹುರಿದೀವಲ್ಲ, ರವಾ ಹುರಿ ಮುಂದೆ ತುಪ್ಪ ಹಾಕಿ ನಾವು ಹುರಿದೀವು.
ಹ್ಞೂ. ಹ್ಞೂ.
ಮತ್ತು ಕೆಲವ್ರ ಮನ್ಯಾಗ ತುಪ್ಪ ಇರ್ಲಿಕ್ಕ
ಎಣ್ಣೆ ಹಾಕ್ಬೋದು.
ಎಣ್ಣೆ ಹಾಕಿ ಹುರಿದ್ರೆ ನಡಿತೈತಿ.
ಹ್ಞೂ.
ನೋಡ್ರಿ, ಎಣ್ಣೆ ಹಾಕಿ ಹುರಿದ್ರು ಬರ್ತೈತಿ ರೀ. ತುಪ್ಪ ಇದ್ರೆ ತುಪ್ಪ ಹಾಕ್ರಿ.
ಇವಾಗ ನೋಡ್ರಿ, ಹಿಂಗ ತಳ ಬಿಡ್ಬೇಕು ನೋಡ್ರಿ.
ಯಾವ ರೀತಿ? ಹಾಂ,
ಕರ್ದಂಟ್ ಮಾಡ್ಲಕ್ಕ ಹಿಂಗ ತಳ ಬಿಡ್ಬೇಕು ನೋಡ್ರಿ, ಇಲ್ಲಿ ಎಲ್ಲಿ ಹತ್ತೊಳಂಗಿಲ್ಲ ಈ ಥರ.
ಈ ರೀತಿ.
ಹ್ಞೂ.
ಈಗಂತಿ ಕೆಳಗಿಳ್ಬೋದು,
ಹ್ಞೂ.
ಕೆಳಗೆ ತಗೋತೇನೆ ನಾನು.
ಹ್ಞೂ.
ಕಿಲ್ಲಿ ಇದ್ರ ಹಾಕು. ಮೇಲ್ಗಡೆ ಒಂದು ಸ್ವಲ್ಪ ಏನೈತಿ ಕೊಬ್ಬರಿ.
ಹ್ಞೂ.
ರೌಂಡ್ ಶೇಪ್ ತೊಗೋಬೇಕು ಇದನ್ನು. ಸುಡ್ತೈತಿ ಸುಡ್ತೈತಿ. ಸ್ವಲ್ಪ ಕೈಗೆ ನೀರು ಹಚ್ಕೋತೇನೆ ನೋಡ್ತಾನ.
ಈಗ ಸದ್ಯ ಅಂದ್ರೆ ಬಿಸಿ ಇರ್ತಾನ ಕೊಯ್ಬೇಕ್ರಿ ಇದನ್ನ.
ಹಾಂ ಹಾಂ, ಗರಂ ಇರ್ತಾನ ಕಟ್ ಮಾಡ್ಕೋಬೇಕು ಇದನ್ನು.
ಕಟ್ ಮಾಡ್ಕೋಬೇಕು.
ಇಷ್ಟು ಚಲೋ ಸಾವಕಾಶ ಮಾಡು. ತಾನ ಬಿಗಿತೈತಿ, ಬಿಗಿದ ನಂತರ ತಗೊಲಾ ಬರ್ತೈತಿ.
ಯಾಕಂದ್ರೆ ಕರ್ದಂಟ ಜಲ್ದಿ ಬಿಗಿತೈತಿ.
ಬಿಗಿತೈತಿ, ಹೌದು. ಇದನ್ನ ಏನೈತಿ ಒಂದು 10 ನಿಮಿಷ ಬಿಡೋಣ. ಒಂದು 10 ನಿಮಿಷ ಬಿಡೋಣ್ರಿ ಇದನ್ನ ಆರ್ಲಿ. ನೋಡ್ರಿ ರೆಡಿ ಅದು, ರೆಡಿ ಅದು ನೋಡ್ರಿ. ಒಂದು 10 ನಿಮಿಷ ಬಿಟ್ಟಿದ್ದೀವಿ ನಾವು. 10 ನಿಮಿಷ ಬಿಡಾನ್ಲಿ ಅಂತಲೇ ಓಕೆ ಆಗ್ಯಾವ ನೋಡ್ರಿ. ಓಕೆ, ಮಸ್ತ್ ಆಗ್ಯಾವ ನೋಡ್ರಿ. ವಾ, ಚಲೋ ಆಗ್ಯಾವ ನೋಡ್ರಿ, ಭಾರಿ ಆಗ್ಯಾವ. ರವಾದಿಂದ ಮಾಡಿರ್ತಕ್ಕಂಥ ಕರ್ದಂಟು, ರವಾ ಕರ್ದಂಟು ನೋಡ್ರಿ ಎಷ್ಟು ಭಾರಿ ಆಗ್ಯಾವ, ಚಲೋ ಆಗ್ಯಾವಲ್ರಿ. ಎಲ್ಲಿಡಾತಿ ಇಲ್ಲಿ ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಕೆಚ್ಚದಿಂದ. ಆಗಂಗಿಲ್ಲ ತಂದು ಯಾವುದೋ ಕೂತ್ರೆ ಆಗೋದೇ ಇಲ್ಲ. ಅದಕ್ಕೆ ಹೇಳ್ಯಾರ ನಮ್ಮ ಅಣ್ಣವರು, ಕೈ ಕಟ್ಟಿಕೊಂಡಿರಬಾರ್ದು, ಏನ್ರಿ ಮಾಡ್ತಾ ಇರಬೇಕು, ಸಕ್ಸಸ್ ಆಕೈತಿ. ಅಲಂಕಾರ ಮಾಡೋದಾ? ಇದೇ ರೀತಿ ಅಲಂಕಾರ ಮಾಡೋದು. ಮ್ಯಾಲ ಒಂದಿಟ್ಟು ಬಿಡು ಚಂದ. ಬೇಡ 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 ಬೇಡ. ರವೆ ಕರದಂಟು ನೋಡ್ರಿ ಮಾಡೀವು, ಮಸ್ತ್ ಆಗ್ಯಾವ್ರಿ. ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ. ಈ ರವೆ ಕರದಂಟ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತು 4 ಜನಕ್ಕೆ ಶೇರ್ ಮಾಡಿರಿ.
Thank you.